ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಪ್ರತಿನಿತ್ಯ ಧ್ಯಾನದಿಂದ ನನಗೆ ಬರುವಂತಹ ಕೆಲವೊಂದಿಷ್ಟು ವಿಚಾರಗಳನ್ನ ಸೊ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಸೊ ಧ್ಯಾನದಿಂದ ವಿಚಾರಗಳು ಬರುತ್ತೆ ಅಂದ್ರೆ ಆ ಸ್ವಂತ ಬರುತ್ತೆ ಅಂತಲ್ಲ, ನೀವೆಷ್ಟು ಪುಸ್ತಕಗಳನ್ನ ಓದ್ತಿರೋ ಪುಸ್ತಕಗಳನ್ನ ಓದ್ತಾ ಓದ್ತಾ ಹೆಚ್ಚು ನಾಲೆಜನ್ನು ಸಂಪಾದನೆ ಮಾಡ್ತೀರಾ, ಜ್ಞಾನ ಬರುತ್ತೆ. ಸೊ ಜ್ಞಾನವನ್ನ ನೀವೇನ್ ಮಾಡ್ತೀರಾ, ನಿಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಅಪ್ಲೈ ಮಾಡ್ತಾ ಬರ್ತೀರಾ. ಆ ಜ್ಞಾನವನ್ನ ನೀವು ನೋಡ್ತಾ ಬರ್ತೀರಾ. ಓಕೆ, ನನ್ನ ಲೈಫಲ್ಲಿ ಇಂಥ ಒಂದು ಸಿಚುವೇಶನ್ ಬಂದಿದೆ, ಸೊ ಇದ್ರಲ್ಲಿ ಈ ಒಂದು ಸಿಚುವೇಶನ್ಸ್ಗೆ ನಾನು ಯಾವ ರೀತಿ ನನ್ನ ಒಂದು ಆ ನಾಲೆಜನ್ನ ಅಪ್ಲೈ ಮಾಡ್ಕೋಬಹುದು ಅಂತ. ಸೊ ಆ ರೀತಿ ನೋಡ್ತಾ ನೋಡ್ತಾ ನಮಗೆ ಗೊತ್ತಿಲ್ದಂಗೆ ನಾವು ಅದ್ರ ಬಗ್ಗೆ ಒಂದು ಸುಂದರವಾದಂತಹ ಒಂದು ಆ ಒಂದು ಇದನ್ನ ಸ ಬರೀಬಹುದು. ಏನೇ ಆ ಒಂದು ಘಟನೆಯ ಬಗ್ಗೆ ಆಗಿರ್ಬೋದು, ಸೊ ಅದನ್ನ ಯಾವ ರೀತಿ ಧ್ಯಾನದ ರೂಪದಲ್ಲಿ ನೋಡಬಹುದು, ಅದಕ್ಕೆ ಯಾವ ರೀತಿ ನಮಗೆ ಸೊಲ್ಯೂಷನ್ ಸಿಗುತ್ತೆ. ಸೊ ಇದೆಲ್ಲವನ್ನು ನಾವು ಬರೆಯುವಂಥ ಕೆಪಾಸಿಟಿ ಯಾವಾಗ ಬರುತ್ತೆ ಅಂದ್ರೆ ಧ್ಯಾನ ಮಾಡಿದಾಗ, ಅಂದ್ರೆ ಬರವಣಿಗೆ ಶಕ್ತಿ ಬರುತ್ತೆ. ಸೊ ಆ ಅಂತಹ ಒಂದು ಶಕ್ತಿನ ಈಗ ನಾನು ಆ ಡೈಲಿ ನನ್ಗೆ ಬರ್ತಾ ಇರೋದು. ಸೊ ಅದು ನಾನು ಬರೀತಾ ಇದ್ದೀನಿ. ಸೊ ನಾನೇ ಪುಸ್ತಕ ಸಾಕಷ್ಟು ಓದಿರ್ತೀನಿ, ನಾಲೆಜ್ನ ಕೇಳಿರ್ತೀನಿ, ತಿಳ್ಕೊಂಡಿರ್ತೀನಿ. ಅದನ್ನ ವಾಪಸ್ ಏನ್ ಮಾಡ್ತೀನಿ, ಲೈಫ್ ಒಳಗಡೆ ಅದನ್ನ ಜಸ್ಟ್ ಅದನ್ನ ಅಪ್ಲೈ ಮಾಡ್ತಾ ಬರ್ತೀನಿ. ಸೊ ಯಾವ ಸಿಚುವೇಶನ್ಸ್ಗೆ ಸೊ ಅದು ಯಾಕೆ ಆಗ್ತಾ ಇದೆ ಅಂತ ಸೊ ಜಸ್ಟ್ ಧ್ಯಾನದಲ್ಲಿ ಕೂತ್ಕೊಂಡು ಅದನ್ನ ಅನಲೈಸ್ ಮಾಡಿದಾಗ ಒಳಗಡೆ ಥಾಟ್ಸ್ಗಳು ಬರಕ್ ಸ್ಟಾರ್ಟ್ ಆಗ್ತಾ, ಅದು ನಾನು ಬರಿತಾ ಬರ್ತೀನಿ. ಓಕೆ, ಎಸ್. ಸೊ ಅದನ್ನ ಡೈಲಿ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ಕೂಡ ಒಂದು ವಿಷಯದ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಅದೇ ಏನಂದ್ರೆ ಧ್ಯಾನದಿಂದ ಮಾತಿಗೆ ಶಕ್ತಿ. ಅಂದ್ರೆ ಸೊ ನಮ್ಗೆ ನಾವು ಡೈಲಿ ಮಾತಾಡ್ತಾನೆ ಇರ್ತೀವಿ, ಕರೆಕ್ಟಾ? ಸೊ ಡೈಲಿ ನೀವು ಬೆಳಿಗ್ಗೆಯಿಂದ ಹಿಡಿದು ನೈಟ್ವರೆಗೂ ಕೂಡ ಮಾತಾಡ್ತಾನೆ ಇರ್ತೀರ. ಸೊ ಒಂದ್ ತಿಳ್ಕೊಳ್ಳಿ, ನಾವು ಮಾತಾಡ್ತಾ ಇರುವಂಥ ಮಾತಿನ ಮೇಲೆ ನನ್ನ ನಮಗೆ ಅವೇರ್ನೆಸ್ ಇಲ್ಲ. ಹೆಂಗೆ ಅಂತ ನೀವು ಕೇಳ್ಬೋದು. ಈಗ ಧ್ಯಾನ ಮಾಡೋರ್ಗೆ ಸೊ ಹಂಡ್ರೆಡ್ ಪರ್ಸೆಂಟಿಗೆ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಏನಾಗಿದೆ, ಅವ್ರು ಆಡ್ತಾ ಇರುವಂಥ ಪ್ರತಿ ಮಾತಿನ ಮೇಲೂ ಅವೇರ್ನೆಸ್ ಇದೆ. ಇನ್ನು ತುಂಬಾ ಜನ ಟ್ರೈ ಮಾಡ್ತಾ ಇದ್ದಾರೆ ಧ್ಯಾನ ಮಾಡ್ತಾ ಮಾಡ್ತಾ, ಸೊ ಎನರ್ಜಿ ತಗೋತಾ ಇದ್ದಾರೆ. ಓಕೆ, ನಾನು ಪ್ರತಿ ಕ್ಷಣನೂ ಅವೇರ್ನೆಸ್ ಒಳಗಡೆ ಇರಬೇಕು ಅನ್ನುವಂಥ ಒಂದು ಶಕ್ತಿನ ತಗೋತಾ ಇದ್ದಾರೆ ಸಾಧನೆ ಮಾಡಿ. ಇನ್ನು ಯಾರು ಧ್ಯಾನನೇ ಮಾಡಿಲ್ವೋ ನಿಜ ಅವರಿಗೆ ಮಾತಿನ ಶಕ್ತಿ ಗೊತ್ತಿಲ್ಲ. ಯಾಕಂದ್ರೆ ಅವರು ಆ ಅವರು ಆಡ್ತಾ ಇರುವಂತಹ ಮಾತಿನ ಮೇಲೆ ಅವರಿಗೆ ಅರಿವಿಲ್ಲ. ಒಂದ್ ಹೇಳ್ತೀನಿ. ಸೊ ಯಾವ ಮಾತು ನಮಗೆ ಯೂಸ್ ಇದೆ, ಭಗವಂತ ಯಾವ ಮಾತನ್ನ ಮಾತ್ರ ಕನ್ಸಿಡರ್ ಮಾಡ್ತಾನೆ, ನಮ್ಮೊಳಗಿರುವ ಆತ್ಮ ಯಾವ ಮಾತನ್ನ ಮಾತ್ರ ತಗೊಳತ್ತಂದ್ರೆ, ಸೊ ಆ ಮಾತಲ್ಲಿ ನಾಲೆಜ್ ಇರ್ಬೇಕು, ಜ್ಞಾನ ಇರ್ಬೇಕು, ಸೊ ಇಂಪ್ರೂವ್ಮೆಂಟ್ಸ್ ಅನ್ನೋದಿರ್ಬೇಕು, ಸೊ ಸೇವೆ ಪ್ರೀತಿ ಅನ್ನೋದಿರ್ಬೇಕು.
ಮತ್ತು ಇದು ಸಕಾರಾತ್ಮಕವಾಗಿರ್ಬೇಕು. ಆದ್ರೆ ನಾವು ಆಡ್ತಾ ಇರೋ ಮಾತು ಹೇಗಿದೆ, ಅರಿವೇ ಇಲ್ಲದೆ ಇರುವ ಆಡ್ತಾ ಇರೋ ನಾವು ಆಡ್ತಾ ಇರುವಂತಹ ಮಾತುಗಳು ಹೇಗಿದೆ ಅಂದ್ರೆ ಸೊ ಗಾಸಿಪ್ಗಳಾಗಿರ್ತವೆ. ಸೊ ಇನ್ನೊಬ್ರು ಹೆಂಗನಾರ ಇರ್ಲಿ, ಸೊ ಅವ್ರ ಬಗ್ಗೆ ನಾವೇನ್ ಮಾಡ್ತೀವಿ, ಗಾಸಿಪ್ ಮಾತಾಡೋದು, ಕೆಟ್ಟದಾಗಿ ಮಾತಾಡೋದು. ಆದ್ರೆ ಅರ್ಧ ನಮ್ಮ ದಿನದ ಸಮಯವನ್ನು ಅದ್ರಾಗೆ ಕಳೀತೀವಿ. ಅವ್ರು ಸರಿ ಇಲ್ಲ, ಅವ್ರು ಹಂಗಂತೆ, ಇವ್ರು ಹಿಂಗಂತೆ. ಸೊ ಆಮೇಲೆ ಸುಮ್ಮನೆ ಏನೇನೋ ಯಾವ್ದಾವ್ದು ಸೀರಿಯಲ್ಸ್ಗಳಾಗಿರ್ಬೋದು, ಯಾವ್ಯಾವ್ದೋ ವಿಷಯದ ಬಗ್ಗೆ ಮಾತಾಡ್ತಾ ಇರ್ತೀವಿ. ನಮ್ಗೆ ಮಾತು ಒಮ್ಮೊಮ್ಮೆ ಏನಾಗುತ್ತೆ, ಖಾಲಿ ಕುಂಡ್ರಕ್ಕಾಗ್ಲಾರ್ದೆ ಸೊ ಯಾವುದೋ ಒಂದು ಡಿಸ್ಕಷನ್ ಅಲ್ಲಿ ತೊಡ್ಕೊಂಡ್ ಆ ನಮ್ಮನ್ನ ನಾವು ಇನ್ವಾಲ್ವ್ ಮಾಡ್ಕೊಂಡಿರ್ತೀವಿ, ಕರೆಕ್ಟಾ? ಸೊ ಹೀಗೆ ಎದಕ್ಕಾಗುತ್ತಪ್ಪ ಅಂದ್ರೆ ನಮಗೆ ಮಾತಿನ ಶಕ್ತಿ ಗೊತ್ತಿಲ್ಲ, ನಾವೇನ್ ಮಾತಾಡ್ತಾ ಇದೀವಿ ಅಂತ ಒಂದಿನ ನಾವು ಅರಿವಿನಿಂದ ನೋಡ್ಕೊಂಡಿಲ್ಲ. ಸೊ ಹಿಂಗಾಗಿ ನಮ್ಗೆ ಏನಾಗುತ್ತೆ, ಲೈಫಲ್ಲಿ ಸ್ವಲ್ಪ ಕೆಲವೊಂದಿಷ್ಟು ಚಾಲೆಂಜಸ್ಗಳು ಬರ್ತವೆ. ನಾವು ಮಾಡಿರೋ ಕರ್ಮದಿಂದನೇ ಬರೋದು ನಮ್ಗೆ. ನಾವೇನ್ ಮಾತಾಡ್ತೀವೋ ಆ ಮಾತಿನಿಂದ ವಾಪಸ್ ನಮ್ಮ ಕರ್ಮಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಹಾಗಾದ್ರೆ ಈ ಮಾತಿನ ಶಕ್ತಿಯ ಬಗ್ಗೆ ಧ್ಯಾನದಿಂದ ಆ ಶಕ್ತಿ ನಾವ್ ಹೆಂಗ್ ತಿಳ್ಕೊತೀವಿ ಅನ್ನೋದನ್ನ ಸೊ ಇವತ್ತು ಸೊ ನನಗೆ ಅದು ಏನ್ ಥಾಟ್ ಬಂತು, ಸೊ ನಾ ಧ್ಯಾನದಾಗ ಕೂತಾಗ ಕೂತಾಗ ಸೊ ಆ ಒಂದು ಡೆಫಿನೆಟ್ ಆ ಒಂದು ವರ್ಡ್ ಮೇಲೆ ಅಂತ ಹೇಳ್ತಾ ಬರ್ತೀನಿ. ಮಾತು ಎಂಬುದು ಎಷ್ಟು ಶಕ್ತಿಯುತವಾದುದು. ನಿಜವಾಗಲೂ ನಮಗೆ ಮಾತಿನ ಶಕ್ತಿ ಅರ್ಥವಾಗುವುದು ಯಾವಾಗ ಅಂದ್ರೆ ಅದು ಧ್ಯಾನದಿಂದ ಮಾತ್ರ. ಮ್ಯಾ ಮಾತು ಅನ್ನುವಂಥದ್ದು ಬಹಳ ಶಕ್ತಿಯುತವಾದದ್ದು. ನಿಜವಾಗ್ಲೂ ನಮ್ಗೆ ಮಾತಿನ ಶಕ್ತಿ ಅರ್ಥ ಆಗೋದು ಧ್ಯಾನ ಮಾಡಿದಾಗ. ಅಲ್ಲಿವರೆಗೂ ನಿಮ್ಗೆ ಅರ್ಥ ಆಗಲ್ಲ. ಒಂದು ಸಿಂಪಲ್ ಆಗಿ ಹೇಳ್ತೀನಿ, ಈ ಮಾತು ಅನ್ನೋದು ಹೇಗೆ ಬರುತ್ತಪ್ಪ ಅಂದ್ರೆ ಯೋಚನೆಗಳಿಂದ ಬರುತ್ತೆ. ನಾವೇನ್ ಯೋಚನೆ ಮಾಡ್ತೀವೋ ಅದನ್ನ ನಾವು ಮಾತಾಡಕ್ ಸ್ಟಾರ್ಟ್ ಮಾಡ್ತೀವಿ, ಕರೆಕ್ಟಾ? ಸೊ ಈ ಯೋಚನೆಗಳು ಹೇಗ್ ಬರ್ತಾವಂದ್ರೆ ನಾವೇನ್ ಡೈಲಿ ಪ್ರತಿನಿತ್ಯ ನಾವೇನ್ ನೋಡ್ತಾ ಇದೀವಿ, ಕೇಳ್ತಾ ಇದೀವಿ, ಮಾತಾಡ್ತಾ ಇದೀವಿ, ಇವೆಲ್ಲ ಮತ್ತೇನ್ ಕೆಲಸ ಮಾಡ್ತಾ ಇದೀವಿ, ಇವೆಲ್ಲದರಿಂದ ಯೋಚನೆಗಳು ಬರಕ್ ಸ್ಟಾರ್ಟ್ ಆಗ್ತವೆ. ಸೊ ಆ ಯೋಚನೆಗಳು ಮಾತುಗಳಾಗಿ ಹೊರಗೆ ಬರಕ್ ಸ್ಟಾರ್ಟ್ ಆಗ್ತವೆ. ಸೊ ಇದನ್ನ ಏನಂದ್ರೆ ಇಂತಹ ಒಂದು ಮಾತಿಗೆ ಬಹಳಷ್ಟು ಶಕ್ತಿ ಇದೆ. ಇದು ಸಾಮಾನ್ಯವಾದಂಥದ್ದಲ್ಲ. ಈ ಒಂದು ಮಾತು ಏನಾದ್ರೂ ಸೃಷ್ಟಿಸಬಹುದು, ಏನಾದ್ರೂ ನಾಶ ಮಾಡಬಹುದು. ಆದ್ರೆ ಯಾರಿಗೆ ಆ ಅವೇರ್ನೆಸ್ ಇರುತ್ತೋ, ಮಾತಿನ ಶಕ್ತಿ ಅವೇರ್ನೆಸ್, ಅವ್ರು ಮಾತ್ರ ಸರಿಯಾಗಿ ಬಳಸ್ಕೋಕ್ ಸಾಧ್ಯ. ಅವೇರ್ನೆಸ್ಸೇ ಇಲ್ಲದೆ ಇರೋರಿಗೆ ಆ ಮಾತಿನ ಶಕ್ತಿ ಕೂಡ ಯೂಸ್ ಆಗಲ್ಲ. ಸುಮ್ಮನೆ ಮಾತಾಡ್ತಿರ್ತಾರೆ, ಯೂಸ್ ಆಗಲ್ಲ ಅದು. ಸೊ ಯಾವಾಗ ನಾವು ಧ್ಯಾನ ಮಾಡ್ತೀವೋ ಆಟೋಮೆಟಿಕ್ ಆಗಿ ನಮ್ಗೆ ಆ ಶಕ್ತಿ ಅರಿವಾಗ್ತಾ ಬರುತ್ತೆ. ಸೊ ಯಾವ ವ್ಯಕ್ತಿ ಧ್ಯಾನಿಯಾಗಿರುವನೋ ಅವನು ತನ್ನ ಮಾತಿನ ಮೇಲೆ ಹೆಚ್ಚು ನಿಯಂತ್ರಣವನ್ನು ಹೊಂದಿರುತ್ತಾನೆ ಮತ್ತು ಮೌನವನ್ನ ಪಾಲಿಸುತ್ತಾನೆ. ಧ್ಯಾನ ಮಾಡ್ತಾ ಮಾಡ್ತಾ ನಾ ಹೇಳಿ ನಾ ಹೇಳಿರೋ ಹಾಗೆ ಯೋಚನೆಗಳಿಂದ ಮಾತುಗಳು ಬರ್ತವೆ. ಧ್ಯಾನದಲ್ಲಿ ನಾವು ಯೋಚನೆನೇ ಕಂಟ್ರೋಲ್ ಮಾಡ್ತೀವಿ ಫಸ್ಟ್. ಯಾವಾಗ ನಮ್ಮ ಯೋಚನೆಗಳನ್ನ ನಾವು ಕಂಟ್ರೋಲ್ ಮಾಡ್ತೀವೋ, ನಾವು ಏನ್ ಯೋಚನೆ ಮಾಡ್ತಾ ಇದೀವಿ ಅಂತ ನಾವೇ ನೋಡ್ಕೋತೇವೆ. ಓಕೆ, ಒಬ್ಬ ನಾವು ಕೆಟ್ಟದ ಯೋಚನೆ ಮಾಡ್ತಾ ಇದೀವ, ಅನ್ನೆಸೆಸರಿ ಇನ್ನೊಬ್ಬರ ಕರ್ಮದ ಬಗ್ಗೆ ನಾವು ಮಾತಾಡ್ತಾ ಇದೀವಿ, ಇನ್ನೊಬ್ಬರ ಗಾಸಿಪ್ ನಾವು ನಾವು ಮಾತಾಡ್ತಾ ಇದೀವ, ಇನ್ನೊಬ್ಬರ ಲೈಫ್ ಬಗ್ಗೆ ನಾವು ಮಾತಾಡ್ತಾ ಇದೀವ. ಸೊ ಇದನ್ನೆಲ್ಲ ನಮ್ಮನ್ನ ನಾವು ಏನ್ ಮಾಡ್ತೀವಿ, ನಮ್ಮ ಯೋಚನೆನ ನಾವು ಧ್ಯಾನದಲ್ಲಿ ಕೂತ್ಕೊಂಡು ಅಬ್ಸರ್ವ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಯಾವಾಗ ನಾವು ಅಬ್ಸರ್ವ್ ಮಾಡ್ತೀವೋ ಆ ಮಾತು, ಆ ಯೋಚನೆಗಳೆಲ್ಲ ಏನಾಗುತ್ತೆ, ಕಡಿಮೆ ಆಗ್ತಾ ಬರ್ತವೆ.
ಒಂದು ಪುಟಾಣಿ ಮಗು ತುಂಬಾ ರಂಪ ಮಾಡ್ತಾ ಇರುತ್ತೆ, ಹಠ ಮಾಡ್ತಾ ಇರುತ್ತೆ. ಸೊ ಆ ಮಗುನ ನೀವೇನು ಒಂದು ಕ್ಷಣ ಅದನ್ನ ನೋಡಕ್ ಸ್ಟಾರ್ಟ್ ಮಾಡಿದ್ರೆ, ಆ ಮಗು ಅಂದ್ರೆ ಏನ್ ಗೊತ್ತಾ, ಮನಸ್ಸದು. ಸೊ ಆ ಮನಸ್ಸನ್ನು ಮಗುನ ನೀವು ಒಂದು ಕ್ಷಣ ನಿಂತು ನೋಡಕ್ ಸ್ಟಾರ್ಟ್ ಮಾಡಿದ್ರೆ ಪ್ರೀತಿಯಿಂದ, ಅದು ಆಟೋಮೆಟಿಕ್ ಆಗಿ ಸುಮ್ಮನೆ ಆಗ್ಬಿಡುತ್ತೆ. ಯಾರೋ ನನ್ನನ್ನು ನೋಡ್ತಾ ಇದ್ದಾರೆ, ನಾ ಗಲಾಟೆ ಮಾಡ್ತಾ ಇರೋದನ್ನ ಅಂತ. ಸೊ ಹೀಗೆ ಆ ನಮ್ಮ ಮಾತುಗಳು, ನಮ್ಮ ಯೋಚನೆಗಳು ಕೂಡ ಹಾಗೆ. ನಮ್ಮ ಯೋಚನೆಗಳು ಕೂಡ ಹೆಂಗ್ ಸಿಕ್ಕಾಪಟ್ಟೆ ಓಡ್ತಾ ಇರ್ತವೆ, ಏನೇನೇನೋ ಬೇಡವಾದದ್ದು ನೆಗೆಟಿವ್ಸ್ ಎಲ್ಲ. ಸೊ ಅದನ್ನ ನಾವು ಒಂದು ಕ್ಷಣ ಧ್ಯಾನದಲ್ಲಿ ಕೂತ್ಕೊಂಡು ನೋಡಕ್ ಸ್ಟಾರ್ಟ್ ಮಾಡಿದಾಗ, ನೀ ಏನ್ ಯೋಚನೆ ಮಾಡ್ತಾ ಇದೀಯಾ ಅಂತ, ಸೊ ಆಟೋಮೆಟಿಕ್ ಆಗಿ ಸ್ಟಾಪ್ ಆಗುತ್ತೆ, ಯೋಚನೆ ಸ್ಟಾಪ್ ಆಗುತ್ತೆ. ಯಾವಾಗ ಯೋಚನೆ ಸ್ಟಾರ್ಟ್ ಸ್ಟಾಪ್ ಆಗುತ್ತೋ, ಯೋಚನೆಗಳಿಂದನೇ ಮಾತು ಬರುತ್ತೆ ಅಂದಮೇಲೆ ಮಾತು ಕೂಡ ಸ್ಟಾಪ್ ಆಗುತ್ತೆ, ಮಾತು ಕೂಡ ಸ್ಟಾಪ್ ಆಗುತ್ತೆ. ನೀವು ಒಂದು ಮಾತಾಡ್ಬೇಕಾದ್ರೂ ಯೋಚನೆ ಮಾಡಿ ಮಾತಾಡ್ತೀರ, ಸುಮ್ ಸುಮ್ಮನೆ ನಿಮಗೆ ಮಾತಾಡೋಕ್ಕಾಗಲ್ಲ. ಯಾಕಂದ್ರೆ ಯೋಚನೆಗಳು ಸ್ಟಾಪ್ ಆಗಿರ್ತವೆ. ನೀವು ಮಾಡೋ ಒಂದೊಂದು ಯೋಚನೆನೂ ಅದು ಬೆನಿಫಿಟ್ ಆಗಿರುತ್ತೆ. ಯಾಕಂದ್ರೆ ಧ್ಯಾನನೇ ಹಾಗೆ, ನಕಾರಾತ್ಮಕತೆನ ತೆಗೆದು ಹಾಕುತ್ತೆ, ಸಕಾರಾತ್ಮಕತೆ ಬರುತ್ತೆ. ಅಲ್ಲಿ ನೀವು ಯಾರ ಬಗ್ಗೆ ನಿಮ್ಗೆ ಕಂಪ್ಲೇಂಟ್ ಹೇಳಕ್ಕೂ ಬಾಯಿ ಬರಲ್ಲ. ನಿಜ ನಾ ನಾನು ನೋಡಿರೋ ಪ್ರಕಾರ ತುಂಬಾ ಜನ ಕಂಪ್ಲೇಂಟ್ಸ್ಗಳಲ್ಲೇ ತಮ್ಮ ಸಮಯವನ್ನು ಕಳೀತಾ ಇದ್ದಾರೆ. ತಪ್ಪು ಅವ್ರದಲ್ಲ, ಯಾಕಂದ್ರೆ ಅವರು ಧ್ಯಾನದ ಕಡೆ ಇನ್ನೂ ಇನ್ವಾಲ್ವ್ ಆಗಿಲ್ಲ, ಧ್ಯಾನದ ಕಡೆ ಆಸಕ್ತಿ ತೋರಿಸಿಲ್ಲ. ಯಾಕಂದ್ರೆ ಅವ್ರಿಗೆ ರಿಯಲ್ ಫ್ಯಾಕ್ಟ್ ಗೊತ್ತಿಲ್ಲ, ಧ್ಯಾನ ಯಾವ ರೀತಿ ವರ್ಕ್ ಮಾಡ್ತಾ ಇದೆ ಅಂತ. ತುಂಬಾ ಜನ ಯಶಸ್ವಿ ವ್ಯಕ್ತಿಗಳು, ಮಹಾನ್ ವ್ಯಕ್ತಿಗಳು ನೋಡಿದಾಗ ಅವರು ತಮ್ಮ ಮಾತಿನ ಮೇಲೆ ತುಂಬಾ ಶಕ್ತಿನ ಹೊಂದಿರ್ತಾರೆ. ಅವ್ರು ಆಡ್ತಾ ಇರೋ ಮಾತಿನಿಂದಲೇ ಅವ್ರ ಜೀವನದಲ್ಲಿ ಡೆವಲಪ್ ಆಗಿರ್ತಾರೆ. ಮತ್ತು ಅವ್ರು ಆಡೋ ಪ್ರತಿ ಮಾತು ಸಕ್ಸಸ್ ಆಗುತ್ತೆ. ಯಾಕಪ್ಪ ಅಂದ್ರೆ ಅವರು ತಮ್ಮ ಮಾತಿನೊಳಗಡೆ ಇನ್ನೊಬ್ಬರ ಬಗ್ಗೆ ಕಂಪ್ಲೇಂಟ್ ಅವ್ರು ಮಾಡಲ್ಲ, ಇನ್ನೊಬ್ಬರ ಬಗ್ಗೆ ಅವ್ರ ಯೋಚನೆ ಕೂಡ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಇನ್ನೊಬ್ಬರಿಂದ ಕಲಿತಾರೆ. ಈ ವ್ಯಕ್ತಿ ಒಬ್ಬ ಯಾರೊಬ್ಬ ವ್ಯಕ್ತಿ ನಮ್ಗೆ ಯಾವುದೇ ಇಷ್ಟ ಆಗಿಲ್ಲ ಅಂದಾಗ, ಓಕೆ, ಆ ವ್ಯಕ್ತಿಯ ಆ ಗುಣ ಅಲ್ಲಿ ಸರಿ ಇಲ್ಲ ಅಂದ್ರೆ ಆ ಗುಣ ನಮ್ಮಲ್ಲಿ ಇರಬಾರ್ದು ಅಷ್ಟೇ ಕಲ್ಕೋತಾರೆ. ಮತ್ತೆ ಆ ಕೆಟ್ಟ ವ್ಯಕ್ತಿಯಲ್ಲೂ ಕೂಡ ಆ ಕೆಟ್ಟ ವ್ಯಕ್ತಿಗೆ ಅಥವಾ ಕೆಟ್ಟ ಅಂತಿರಲ್ಲ, ಬಟ್ ಆ ವ್ಯಕ್ತಿ ಏನಿರುತ್ತೆ ನಕಾರಾತ್ಮಕತೆ, ಸೊ ಅದು ಹೋಗ್ಲಿ ಅಂತ ಅವರು ಒಳಗಡೆ ಪ್ರೇ ಮಾಡ್ತಾರೆ. ಓಕೆ, ವ್ಯಕ್ತಿಗೆ ನಾಲೆಜ್ ಇಲ್ಲ, ಸೊ ಅವ್ರಿಗೆ ನಾಲೆಜ್ ಸಿಗೋಂಗಾಗ್ಲಿ, ಸೊ ಅವರು ಎಲ್ಲ ತಮ್ಮಲ್ಲಿರುವಂಥ ನೆಗೆಟಿವಿಟಿಯನ್ನು ಹೊರಗೆ ಬರ್ಲಿಪ್ಪ ಭಗವಂತ, ಅವರು ಧ್ಯಾನಕ್ಕೆ ಬರಲಿ ಅಂತ ಪ್ರೇ ಮಾಡ್ತಾರೆ ಹೊರತು ಹಿಂದಿನಿಂದ ಅವ್ರ ಬಗ್ಗೆ ಮಾತಾಡ್ತಾ ತಮ್ಮ ಅಮೂಲ್ಯವಾದ ಸಮಯವನ್ನ ಕಳ್ಕೊಳ್ಳೋದಿಲ್ಲ. ಯಾರಿಗೆ ಮಾತಿನ ಶಕ್ತಿಯ ಅರಿವಿರುತ್ತೋ ಅವರು ಮಾತ್ರ ಇನ್ನೊಬ್ಬರ ಬಗ್ಗೆ ಕಂಪ್ಲೇಂಟ್ ಮಾಡಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ ಟೈಮ್ ಹಾಳು ಮಾಡಲ್ಲ. ಅವರು ತಮ್ಮ ಇರುವಂತಹ ಜೀವನದ ಉದ್ದೇಶ, ತಾವೇನ್ ಮಾಡ್ತಾ ಇದ್ದೀನಿ ಈ ಕ್ಷಣಕ್ಕೆ, ಸಾಯೋದ್ರೊಳಗಾಗಿ ತಾವೇನ್ ಮಾಡ್ಬೇಕು, ಇಷ್ಟು ಮಾತ್ರ ಯೋಚನೆ ಮಾಡ್ತಾರೆ. ಇನ್ನೊಬ್ರಿಗೆ ಏನ್ ಜೀವನದಲ್ಲಿ ಸಿಕ್ಕಿದೆ, ಇನ್ನೊಬ್ರಿಗೆ ಏನ್ ಜೀವನದಲ್ಲಿ ಸಿಕ್ಕಿಲ್ಲ, ಇವ್ರ್ಯಾಕೆ ಇನ್ನೂ ಹಂಗಿದ್ದಾರೆ, ಅವ್ರ್ಯಾಕೆ ಹಿಂಗಿಲ್ಲ, ಕೆಲವೊಂದಿಷ್ಟು ಅನ್ನೆಸೆಸರಿ ಪ್ರಶ್ನೆ ಕೇಳ್ತಿರ್ತಾರೆ. ಓಕೆ, ನಿಂಗೆ ಮದ್ವೆ ಆಗಿದೆನಾ, ನಿಂಗೆ ಸಂಬಳ ಎಷ್ಟು, ನಿಮ್ ಮಕ್ಕಳಾಗಿದೆನಾ, ಓಕೆ, ಸೊ ಹಿಂಗೆಲ್ಲ ಏನ್ ಗೊತ್ತಾ, ನಾನು ಒಂದು ಮಾತು ಹೇಳ್ತೀನಿ. ಸೊ ನೀವು ಈ ರೀತಿ ಏನು ಯೋಚನೆ ಮಾಡ್ತೀರಾ, ಇವೇ ನಿಮ್ಮ ಮಾತುಗಳು ಮಾತುಗಳ ಹೊರಗೆ ಬರ್ತಾರೆ. ಇನ್ನೊಬ್ಬರ ಲೈಫ್ ಬಗ್ಗೆ ಅವ್ರವ್ರ ಲೈಫಿಗೆ ಏನ್ ಡಿಸಿಷನ್ ತಗೋಬೇಕು ಖಂಡಿತ ತಗೋತಾರೆ. ಯಾರು ಅಷ್ಟು ಅವೇರ್ನೆಸ್ ಇಲ್ಲದೆ ಅಂತೂ ಇರಲ್ಲ. ಧ್ಯಾನ ಮಾಡಿಲ್ಲ ಅಂದ್ರೆ ಅಷ್ಟಾರು ಅವೇರ್ನೆಸ್ ಇರುತ್ತೆ, ಏನ್ ಅವ್ರ ಲೈಫಿಗೆ ಬೇಕು, ಅವ್ರು ಏನ್ ಮಾಡಿಲ್ಲ ಅನ್ನೋದು ಗೊತ್ತಿರುತ್ತೆ. ನೀವು ಅದನ್ನ ಮಾತಾಡಿ ಅಥವಾ ಅದನ್ನ ಕೇಳಿ ನಿಮ್ಮ ಟೈಮ್ ಹಾಳು ಮಾಡ್ಕೋತಾ ಇದ್ದೀರಾ.
ಹೌದು, ನಿಮ್ಮಲ್ಲಿ ಒಳ್ಳೆ ಉದ್ದೇಶ ಇರುತ್ತೆ, ಸೊ ಅವ್ರ ಲೈಫಲ್ಲಿ ಒಳ್ಳೇದಾಗಲಿ ಅಂತ. ಸೊ ಅದಕ್ಕೆ ನೀವು ಕೇಳ್ತಾ ಇರ್ತೀರ ಅವ್ರನ್ನ, ಓಕೆ ನಿಮ್ಗೆ ಯಾಕೆ ನೀವು ಹಂಗೆ ಆಗಿಲ್ಲ, ಹಿಂಗಾಗಿಲ್ಲ, ಇದು ಯಾಕೆ ಮಾಡ್ಕೊಂಡಿಲ್ಲ ಅಂತೆಲ್ಲ ಕೇಳ್ತೀರಾ, ತಪ್ಪೇನೂ ಇಲ್ಲ. ಬಟ್ ಅದನ್ನ ಆ ರೀತಿ ಕೇಳೋ ಕೇಳ್ಬೇಕಾದ್ರೆ ಯಾವ್ದನ್ನ ಕೇಳಬೇಕು ಯಾವ್ದನ್ನ ಕೇಳಬಾರ್ದು ಅನ್ನುವಂತಹ ಅವೇರ್ನೆಸ್ ನಮಗಿರ್ಬೇಕು. ಮತ್ತು ಅದನ್ನ ಕೇಳೋದಕ್ಕಿಂತನೂ ನೀವು ಧ್ಯಾನದಲ್ಲಿ ಅಥವಾ ಅಟ್ಲೀಸ್ಟ್ ನೀವು ಧ್ಯಾನ ಮಾಡ್ತಿಲ್ಲ ಅಂದ್ರೂ ಸುಮ್ಮನೆ ದೇವ್ರ ಮುಂದಾದ್ರೂ ಹೋಗಿ ಕೂತ್ಕೊಂಡು ಪ್ರೇ ಮಾಡ್ಬೇಕು. ಸೊ ಇವರು ವ್ಯಕ್ತಿ ತುಂಬಾ ಒಳ್ಳೆಯವರು, ಸೊ ಇವ್ರ ಲೈಫಲ್ಲಿ ಇದು ಸಿಗಲಿ, ಇವ್ರಿಗೆ ಅರ್ಥ ಆಗ್ಲಿ ಅಂತ ಕೇಳ್ಕೋಬೇಕೇ ವಿನಃ ಅವರನ್ನು ಹೋಗ್ಬಿಟ್ಟು ಅದನ್ನ ಕೇಳೋದು, ಪ್ರಶ್ನೆಗಳನ್ನ ಮಾಡೋದು ಅನ್ನೆಸೆಸರಿಯಾಗಿ ಯಾವುದೂ ಯೂಸ್ ಇಲ್ಲ. ಸೊ ಎಮೋಜಿಮ್ ಅಂತ ಸೊ ತಾರಾ ಅವರು ಆಗಿರ್ಬೋದು, ಆ ಸೊ ಹಲವಾರು ಸ್ಪಿರಿಚುವಲ್ ಮಾಸ್ಟರ್ಸ್ ಬರ್ತಾರೆ, ಸೊ ಅಯ್ಯಪ್ಪ ಪಿಂಡಿ ಅಂತ ಆಗಿರ್ಬೋದು. ಸೊ ಇವರೆಲ್ಲರೂ ಕೆಲವೊಂದಿಷ್ಟು ಮಾತುಗಳನ್ನ ನೀವು ಮಾತಾಡ್ಬಿಟ್ಟಿರ್ತಾರೆ. ಸೊ ಅದನ್ನ ಕೇಳ್ತಾ ಬನ್ನಿ, ನಾನೇ ಮಾತಾಡ್ತಾ ಇದ್ದೆ, ನಾನು ಅವರಿಂದ ಇನ್ಸ್ಪೈರ್ ಆಗಿರೋದು. ಸೊ ಅವ್ರ ಆ ತರ ವ್ಯಕ್ತಿಗಳ ಮಾತನ್ನ ಕೇಳಿದಾಗ ಇಂಥ ವಿಷಯಗಳು ತುಂಬಾನೇ ಹೇಳ್ತಿರ್ತಾರೆ. ಏನ್ ಮಾತಾಡ್ಬೇಕು, ಯಾವ್ದು ಬೇಕು ಯಾವ್ದು ಬೇಡ ಲೈಫಿಗೆ. ಸೊ ಕೇಳಿ. ಮೊಬೈಲನ್ನ ಹೆಂಗೆ ಹೆಂಗೋ ಯೂಸ್ ಮಾಡೋದಕ್ಕಿಂತ ಮೊಬೈಲ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ, ಕಲಿಕೆಗಂತ ಯೂಸ್ ಮಾಡ್ಬೇಕು. ಓಕೆ, ಸೊ ಇಷ್ಟೆಲ್ಲ ಅವೇರ್ನೆಸ್ ನಮ್ಗೆ ಯಾವ ಬರುತ್ತಪ್ಪ ಅಂದ್ರೆ ಮಾತಿನ ಶಕ್ತಿ ಅರ್ಥ ಮಾಡ್ಕೊಂಡಾಗ. ಮಾತಿನ ಶಕ್ತಿ ನಮಗೆ ಯಾವಾಗ ಅರ್ಥ ಆಗುತ್ತಂದ್ರೆ ಧ್ಯಾನ ಮಾಡಿದಾಗ. ಸೊ ಯಾವಾಗ ನಾವು ಧ್ಯಾನ ಮಾಡ್ತೇವೋ ಮಾತನ್ನ ಮಾತಿನ ಮೇಲೆ ಹೆಚ್ಚು ನಿಯಂತ್ರಣ ತಗೋತೀವಿ. ಯಾಕಂದ್ರೆ ನಮ್ಮ ಯೋಚನೆ ಮೇಲೆ ನಾವು ನಿಯಂತ್ರಣ ತಗೊಂಡಿರ್ತೀವಿ, ಕರೆಕ್ಟಾ? ಸೊ ಅದೇ ರೀತಿ ಮೌನವನ್ನ ಪಾಲಿಸ್ತೀವಿ, ನಮಗೆ ಗೊತ್ತಾಗಲ್ಲ, ಆಟೋಮೆಟಿಕ್ ಆಗಿ ಮೌನವಾಗ್ತೀವಿ. ಈಗ ನೀವು ಒಂದು ಅಬ್ಸರ್ವೇಷನ್ ಮಾಡಿರ್ಬೋದು, ತುಂಬಾ ಜನ ಮಹಾನ್ ವ್ಯಕ್ತಿಗಳು ಜಾಸ್ತಿ ಮಾತಾಡಲ್ಲ. ರಾಘವೇಂದ್ರ ಸ್ವಾಮಿ ತಗೊಳ್ಳಿ, ವಿವೇಕಾನಂದರು ತಗೊಳ್ಳಿ, ಆ ಓಶೋ ತಗೊಳ್ಳಿ, ಅವರು ಜಾಸ್ತಿ ಮಾತಾಡಲ್ಲ. ಅನವಶ್ಯಕ ಮಾತುಗಳಲ್ಲಿ ಟೈಮ್ನ ವೇಸ್ಟ್ ಮಾಡಲ್ಲ. ಮಾತಾಡ್ಬೇಕಾದ್ರೆ ತುಂಬಾ ಕಡಿಮೆ, ಅವ್ರು ಮಾತಾಡುವ ಮಾತುಗಳಿಗೆ ತೂಕ ಇರುತ್ತೆ, ವ್ಯಾಲ್ಯೂಸ್ ಇರುತ್ತೆ. ಯಾಕಂದ್ರೆ ಅವರು ಕೂಡ ತಪಸ್ಸು ಧ್ಯಾನಗಳನ್ನ ಮಾಡಿ ನಾಲೆಜ್ನ ತಗೊಂಡು ತಗೊಂಡು ಯಾವಾಗ ನಾಲೆಜ್ ಅವ್ರಿಗೆ ಜಾಸ್ತಿ ಆಗುತ್ತೋ ಮಾತು ಸ್ಟಾಪ್ ಆಗುತ್ತೆ. ಹೊರಗಡೆ ಲೌಕಿಕದಲ್ಲಿರುವಂತಹ ಯಾವ ವಿಷಯಗಳು ಸರಿ ತಪ್ಪು ಕೂಡ ಅವ್ರು ನೋಡಕ್ ಹೋಗಲ್ಲ. ಅಷ್ಟು ನಾಲೆಜ್ ಜಾಸ್ತಿ ಆದಂಗೆ ಮೌನ ಜಾಸ್ತಿ ಆಗುತ್ತೆ, ಕೂಲ್ ಆಗಿರ್ಬೇಕು ಅನ್ಸುತ್ತೆ. ಇದನ್ನ ನೀವು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂದ್ರೆ ಏನ್ ಮಾಡ್ತೀರಾ? ಸಿಂಪಲ್, ನಲವತ್ತೊಂದು ದಿನ ಅಟ್ಲೀಸ್ಟ್ ಎರಡು ನಿಮಿಷ ಆದ್ರೂ ಧ್ಯಾನ ಮಾಡಿ ಸಾಕು. ಏನೋ ಮಾಡ್ತಾ ಇದ್ದೀರಾ ಮಾಸ್ಟರ್ಸ್, ನಾನು ನೀವು ಏನ್ ಮಾಡ್ತೀರಾ ನಾನು ಯಾವ್ದು ಬೇಡ ಅನ್ನಲ್ಲ, ಅದು ನಿಮ್ಮ ಒಂದು ಲೈಫ್ ಚಾಯ್ಸ್ ಆಗಿರುತ್ತೆ. ಅಷ್ಟು ಏನೇನೋ ಕೆಲಸ ಮಾಡೋದ್ರಲ್ಲಿ ಒಂದ್ ಎರಡು ನಿಮಿಷ ನೀವು ಧ್ಯಾನ ಕೊಡ್ಲಿಲ್ಲ ಅಂದ್ರೆ ಹೆಂಗೆ? ಯೋಚನೆ ಮಾಡಿ. ಮೊಬೈಲ್ ಇಂಪಾರ್ಟೆಂಟಾ, ಧ್ಯಾನ ಇಂಪಾರ್ಟೆಂಟಾ? ಟಿವಿ ಇಂಪಾರ್ಟೆಂಟಾ, ಧ್ಯಾನ ಮಾಡೋದು ಇಂಪಾರ್ಟೆಂಟಾ? ಇನ್ನೊಬ್ಬರ ಬಗ್ಗೆ ಕೂತ್ಕೊಂಡು ನೆಗೆಟಿವ್ ಆಗಿ ಮಾತಾಡೋದು ಇಂಪಾರ್ಟೆಂಟಾ, ಧ್ಯಾನ ಇಂಪಾರ್ಟೆಂಟಾ? ಧ್ಯಾನ ಅಂದ್ರೆ ಮೊದಲು ನೆಗೆಟಿವ್ ಆಗಿ ಯೋಚನೆ ಮಾಡೋದು ನಿಲ್ಲಿಸಿ. ನಾನು ಹಳೆ ವಿಡಿಯೋಸ್ಗಳಲ್ಲಿ ನಾನು ಹೇಳಿದ್ದೀನಿ ಧ್ಯಾನ ಎಷ್ಟು ಇಂಪಾರ್ಟೆಂಟ್ ಇದೆ. ಪ್ರತಿಯೊಂದು ವಿಡಿಯೋಸ್ ನೀವು ಸರಿಯಾಗಿ ಕೇಳಿದಾಗ ಅಟ್ಲೀಸ್ಟ್ ನಿಮ್ಗೆ ಅರ್ಥ ಆಗುತ್ತೆ ಧ್ಯಾನ ಅನ್ನೋದು, ಆಧ್ಯಾತ್ಮ ಅನ್ನೋದು ಪಾಸಿಟಿವ್ ಆಗಿ ಎಷ್ಟು ಇಂಪಾರ್ಟೆಂಟ್ ಇದೆ ನಮ್ಮ ಲೈಫ್ಗೆ ಅನ್ನೋದು. ಸೊ ಈ ರೀತಿ ಏನಾಗುತ್ತೆ, ಮೌನವನ್ನ ಪಾಲಿಸ್ತಾ ಬರ್ತಾರೆ. ಆ ಆಡುವಂತಹ ಪ್ರತಿಯೊಂದು ಸಕಾರಾತ್ಮಕ ಸಕಾರಾತ್ಮಕ ಅಥವಾ ನಕಾರಾತ್ಮಕ ಮಾತು ಕೂಡ ಅಲ್ಲಿ ಪೂರ್ಣವಾಗ್ತಾ ಬರುತ್ತೆ. ಸೊ ಧ್ಯಾನ ಮಾಡ್ತಾ ಮಾಡ್ತಾ ಮಾತಿನ ಮೇಲೆ ಶಕ್ತಿ ಬರುತ್ತೆ. ಅವ್ರು ಒಂದೇ ಮಾತಾಡಿದ್ರು ಅದು ಆಗ್ತಾ ಬರುತ್ತೆ. ಹಾಗಾಗಿ ಅವ್ರು ಮಾತಾಡೋದು ಸುಮ್ ಸುಮ್ಮನೆ ಮಾತಾಡಕ್ ಹೋಗಲ್ಲ. ಸೊ ಆದಷ್ಟು ಅವ್ರ ಮಾತಿನ ಮೇಲೆ ಕಂಟ್ರೋಲ್ ಇರುತ್ತೆ ಅವ್ರಿಗೆ. ಯಾಕೆ ಅವ್ರಿಗೆ ಗೊತ್ತು ನಾವು ಏನೋ ಒಂದು ಮಾತಾಡ್ಬಿಟ್ರೆ ಅದಾಗುತ್ತೆ. ಸೊ ನಾ ಹಂಗಾಗಿ ಮಾತಾಡಬಾರ್ದು ಸುಮ್ ಸುಮ್ಮನೆ. ಅದಕ್ಕೆ ಕೆಟ್ಟದು ಕೂಡ ಅವ್ರು ಮಾತಾಡಲ್ಲ ಒಬ್ಬ ವ್ಯಕ್ತಿ ಬಗ್ಗೆ, ಅವ್ರು ಒಳ್ಳೇದನ್ನೇ ಪಾಸಿಟಿವ್ ಆಗಿ ಅಫರ್ಮೇಷನ್ ಮಾಡ್ತಿರ್ತಾರೆ.
ಕಾರಣ ಇಷ್ಟೇ, ಅವ್ರಿಗೆ ತಮ್ಮ ಮಾತಿನ ಶಕ್ತಿ ಗೊತ್ತಿರತ್ತೆ. ನಿಮ್ಮ ನೋಡಿ, ಈಗ ಹಳೆ ಕಾಲದಲ್ಲಿ ಏನಾಕಿತ್ತಪ್ಪ ಅಂದ್ರೆ, ಆ ತಪಸ್ವಿಗಳೆಲ್ಲ ಏನ್ ಮಾಡ್ತಾ ಇದ್ರು, ತಪಸ್ವಿಗಳ ಹತ್ರ ಭಕ್ತಾದಿಗಳು ಬರ್ತಾ ಇದ್ರು, ಈ ಧ್ಯಾನ ಮಾಡೋರು, ಆ ಸ್ವಾಮೀಜಿಗಳು, ಗುರುಗಳ ಹತ್ರ. ಸೊ ಅವ್ರು ಬಂದಾಗ ಅವರು ಒಂದ್ ಭಕ್ತಾದಿಗಳು ಆ ಒಂದು ತಪಸ್ವಿಯ ಮುಂದೆ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ತಾ ಇದ್ರು. ತುಂಬಾ ಸಿಂಪಲ್, ಯೋಚನೆ ಮಾಡ್ತಾ ಇದ್ರು ಅವ್ರು. ಏನನ್ನೂ ಮಾತಾಡಕ್ ಹೋಗ್ತಿರ್ಲಿಲ್ಲ. ಯಾಕಂದ್ರೆ ಆ ಅವರು ಒಂದೇ ಒಂದು ಮಾತು ಶಾಪ ಕೊಡ್ಲಿ ವರ ಕೊಡ್ಲಿ, ಓಕೆ, ಏನೇ ಒಂದ್ ಮಾಡಿದ್ರು ಅದು ಆಗ್ಬಿಡ್ತಿತ್ತು. ತಪಸ್ವಿಗಳು ಏನು ಹಿಂಗ ಆ ಒಂದೇನು ನೀರ್ ಕಮಂಡಲದಲ್ಲಿ ನೀರ್ ತಗೊಂಡು ಒಂದೇನೋ ಮಾತಾಡ್ಬಿಟ್ಟು ಹಿಂಗ್ ಅಂದ್ಬಿಟ್ರೆ ಆಗ್ತಿತ್ತು ಅದು. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಇವ್ರ ತಪಸ್ಸಿನ ಶಕ್ತಿ, ಧ್ಯಾನ ಶಕ್ತಿ ಎಷ್ಟಿದೆ ಅಂತ. ಮತ್ತ ಅವರು ಸುಮ್ ಸುಮ್ನೆ ಶಾಪ ವರ ನಂಗೆಲ್ಲ ಕೊಡಲ್ಲ ಯಾವುದೇ ತಪಸ್ವಿಗಳಾದ್ರು. ಅದ್ರ ಹಿಂದೆನೂ ಒಂದು ಕಾರಣ ಇದೆ, ರೀಸನ್ಸ್ ಇರುತ್ತೆ. ಈ ಭೂಮಿ ಮೇಲೆ ಏನೇ ಒಂದು ವಿಷಯಗಳು ನಡೆದ್ರು ಕಾರಣ ಇಲ್ಲದೆ ಯಾವುದೂ ನಡೆಯಲ್ಲ, ನಡೆಯೋದೆಲ್ಲ ಒಳ್ಳೇದಕ್ಕೆ ನಡೀತಾ ಇರುತ್ತೆ. ಈ ಸತ್ಯ ಒಬ್ಬ ಧ್ಯಾನಿಗೆ ಮಾತ್ರ ಗೊತ್ತು. ಅದಕ್ಕೆ ಅವ್ನು ಯಾವುದಕ್ಕೂ ದುಃಖ ಪಡಲ್ಲ, ಯಾವುದನ್ನು ಶಿರಸ ತಗೊಳ್ಳಲ್ಲ. ಅವನು ಗೊತ್ತು ತಾನು ಎಲ್ಲವನ್ನ ಸೃಷ್ಟಿಸಬಲ್ಲೆ, ಎಲ್ಲವನ್ನ ಪಡೆಯಬಲ್ಲೆ, ಎಲ್ಲವನ್ನೂ ಕೂಡ ಒಳ್ಳೆ ರೀತಿಯಲ್ಲಿ ಪರಿವರ್ತನೆಗೊಳಿಸಲು ನನ್ನನ್ನು ನಾನು ಚೇಂಜ್ ಮಾಡ್ಕೋಬಲ್ಲೆ ಅಂತ ಎಲ್ಲ ಗೊತ್ತು ಅವನಿಗೆ. ಆ ಎಸ್, ಅವರ ಮಾತಿನ ಶಕ್ತಿಯ ಅರಿವು ಇವ್ರಿಗೆ ಗೊತ್ತಿತ್ತು ಭಕ್ತಾದಿಗಳಿಗೆ. ಸೊ ತಪಸ್ಸುಗಳು ಎಷ್ಟು ಪವರ್ಫುಲ್ ಇದ್ದಾರೆ, ಅವ್ರು ಮಾತಾಡೋಕೆ ಎಷ್ಟು ಶಕ್ತಿ ಇದೆ ಅಂತ. ಹಾಗಾಗಿ ಧ್ಯಾನಿಯ ಪ್ರತಿ ಮಾತು ಕೂಡ ಮಂತ್ರವಾಗತ್ತೆ. ಆ ಈಗ ತುಂಬಾ ಜನ ಹೇಳ್ತಾರೆ, ತುಂಬಾ ನಾಲೆಜ್ ಅನ್ನ ತಗೊಂಡಿರ್ತಾರೆ. ನಾ ಸಿಂಪಲ್ ಆಗಿ ಹೇಳ್ತೀನಿ, ಅವ್ರು ಧ್ಯಾನ ಮಾಡ್ತಿರಲ್ಲ, ಬಟ್ ಅವ್ರಿಗೆ ಹೈ ನಾಲೆಜ್ ಇರುತ್ತೆ. ಅಂದ್ರೆ ಆಲ್ರೆಡಿ ಹೋದ ಜನ್ಮದಲ್ಲಿ ಧ್ಯಾನ ಮಾಡಿ ಬಂದಿರ್ತಾರೆ. ಅವ್ರಿಗೆ ಈ ಜನ್ಮದಲ್ಲಿ ಧ್ಯಾನ ಮಾಡೋ ಅವಶ್ಯಕತೆ ಇರಲ್ಲ, ಬಟ್ ನಾಲೆಜ್ ಹೈ ಇರುತ್ತೆ. ಅವ್ರು ಹಂಗೆ ಆ ನಾಲೆಜ್ನ ಅಪ್ಲೈ ಮಾಡಿ ಮಾತಾಡ್ತಾನೆ ಇರ್ತಾರೆ, ಮಾತಾಡ್ತಾನೆ ಇರ್ತಾರೆ. ಬಟ್ ಅವ್ರ ಮಾತಿಗೆ ಎಷ್ಟೋ ಸಲ ಹೊರಗಡೆಯಿಂದ ವ್ಯಾಲ್ಯೂ ಸಿಗಲ್ಲ, ಅಥವಾ ಆ ಅವರು ಕೂಡ ಅದನ್ನ ಹೇಳೋದನ್ನ ಸ್ಟಾಪ್ ಮಾಡಲ್ಲ. ಈಗ ಒಂದೇನೋ ನಾಲೆಜ್ ಅವ್ರಿಗೆ ಗೊತ್ತಿರುತ್ತೆ, ಹೇಳ್ತಾ ಇರ್ತಾರೆ. ಒಬ್ರು ಹೇಳ್ತಾರೆ ಹಿಂಗಿರ್ಬೇಕಪ್ಪ ಅಂತ ಹೇಳ್ತಾರೆ. ಹೇಳ್ಬಿಟ್ಟು ಅವ್ರು ಕೇಳಿಲ್ಲ ಅಂದ್ರೆ ಪದೇ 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 ಮತ್ತೆ ಹೇಳ್ತಿರ್ತಾರೆ. ಯಾವಾಗೆಲ್ಲ ಅವ್ರು ಮತ್ತೆ ಕಾಲಲ್ಲಿ ಸಿಗ್ತಾರೋ ಪದೇ ಪದೇ ಅದನ್ನೇ ಹೇಳೋದು. ಅವರೆಲ್ಲರೂ ನಾಲೆಜನ್ನ ಒಂದ್ಸಲ ಹೇಳಿದ್ರೆ ಒಂದ್ಸಲ ಹೇಳಿ ಸ್ಟಾಪ್ ಮಾಡಲ್ಲ ಅವರು. ಯಾಕೆ ಅವ್ರು ಪದೇ ಪದೇ ಒಂದು ವಿಷಯನ ಹೇಳ್ತಾರಪ್ಪ ಅಂದ್ರೆ ತುಂಬಾ ಸಿಂಪಲ್, ಅವ್ರಿಗೆ ಅವ್ರ ಮಾತಿನ ಶಕ್ತಿ ಗೊತ್ತಿಲ್ಲ. ಅವ್ರಿಗೆ ನಾಲೆಜ್ ಇದೆ, ಬಟ್ ಮಾತಿನ ಶಕ್ತಿ ಗೊತ್ತಿಲ್ಲ. ಒಬ್ ಧ್ಯಾನಿಗೆ ಅವರ ಮಾತಿನ ಶಕ್ತಿ ಎಷ್ಟು ಗೊತ್ತಿರುತ್ತಪ್ಪ ಅಂದ್ರೆ, ಅವರು ಒಬ್ಬ ವ್ಯಕ್ತಿಗೆ ಏನೇ ಹೇಳಿದ್ರು ಒಂದು ಒಳ್ಳೆ ಮಾತನ್ನ ಒಂದೇ ಸಲ ಹೇಳ್ತಾರ ಅವ್ರು, ಪದೇ ಪದೇ ಹೇಳಲ್ಲ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಒಂದೇ ಸಲ ಹೇಳೋದು ಅವ್ರು. ನೋಡಿ, ಇದು ಹಿಂಗ್ ಮಾಡಿದ್ರೆ ಹಿಂಗಾಗತ್ತೆ, ತಗೊಳ್ಳೋದು ಬಿಡೋದು ನಿಮ್ ಇಷ್ಟ, ಹೇಳಿದ್ದೀನಿ, ತಗೊಳ್ಳೋದು ಬಿಡೋದು ನಿಮ್ ಇಷ್ಟ, ನೋಡಿ ಇಷ್ಟೇ. ಮತ್ತಿನ್ನೊಮ್ಮೆ ರಿಪೀಟೇ ಮಾಡಲ್ಲ ಅವರು. ಅದಕ್ಕೆ ಹೇಳೋದು, ಧ್ಯಾನಕ್ಕೆ ನಾವು ಬಂದ್ಮೇಲೆ ಧ್ಯಾನ ಮಾಡಿ ಅಂತ ನಾವು ಯಾರಿಗೂ ಫೋರ್ಸ್ ಮಾಡಲ್ಲ. ಒಂದ್ಸಲ ಹೇಳ್ತೇವೆ, ಧ್ಯಾನ ಮಾಡಿದ್ರೆ ಇಷ್ಟೆಲ್ಲ ಲಾಭ ಇದೆ ಅಂತ ಹೇಳ್ತೀವಿ, ಬಟ್ ಫೋರ್ಸ್ ಮಾಡಲ್ಲ ಯಾರಿಗೂ ನಾವು ಮಾಡಿ ಮಾಡಿ ಮಾಡಿ. ಯಾಕೆ? ಮಾತಿನ ಮೇಲೆ ಶಕ್ತಿ ಇದೆ, ಮಾತಿಗೆ ಎಷ್ಟು ಪವರ್ ಇದೆ ಅಂತ ನಮ್ಗೆ ಗೊತ್ತು. ಅದನ್ನ ನಾವು ಬರೀ ಇನ್ನೊಬ್ರಿಗೆ ಹೇಳ್ತಾ ಹೇಳ್ತಾ ನಮ್ಮ ನಮ್ಮ ಮಾತು ನಮ್ಮ ಎನರ್ಜಿ ನಾವು ಹಾಳು ಮಾಡ್ಕೊಳ್ಳಲ್ಲ.
ಕೇಳೋರು ನಮ್ಮ ಮಾತನ್ನ ಪಾಲಿಸೋರು ಒಂದೇ ಸಲಕ್ಕಾದ್ರೂ ಕೇಳ್ತಾರೆ. ನೀವು ಅದನ್ನ ನೂರು ಸಲ ಹೇಳಿ ಅವ್ರಿಗೆ ತಿಳಿಸಿದ್ರು ಯಾರು ಕೇಳಬಾರ್ದು ಅಂತ ಇರುತ್ತವ್ರು ಕೇಳಲ್ಲ. ನಮ್ಮ ಎನರ್ಜಿ ನಾವು ಡ್ರೈ ಮಾಡ್ಕೋಬಾರ್ದು. ಇದೆಲ್ಲ ನಿಮ್ಗೆ ಅವೇರ್ನೆಸ್ ಯಾವ ಬರುತ್ತೆ ಧ್ಯಾನ ಮಾಡಿದಾಗ. ಅದಕ್ಕೆ ಹೇಳೋದು, ಯಾರೆಲ್ಲ ಹೈ ನಾಲೆಜ್ ತಗೊಂಡಿದ್ದೀರೋ ನಿಜವಾಗ್ಲೂ ಖುಷಿ ಆಗುತ್ತೆ. ಬಟ್ ಅದು ಅಪ್ಲೈ ಮಾಡ್ಕೋಬೇಕು, ನಿಜವಾಗ್ಲೂ ಅದ್ರ ವ್ಯಾಲ್ಯೂ ನಿಮ್ಗೆ ಗೊತ್ತಾಗಬೇಕು ನಾಲೆಜ್ ಅಂದ್ರೆ ಧ್ಯಾನ ಮಾಡಿ. ಧ್ಯಾನ ಮಾಡ್ಲಾರ್ದೆ ನಿಮ್ಗೆ ಅದರ ಅಪ್ಲಿಕೇಶನ್ ಆಗಲಿ, ಅದನ್ನ ಅಪ್ಲೈ ಮಾಡೋದಾಗ್ಲಿ, ಅದರ ವ್ಯಾಲ್ಯೂ, ನಿಮ್ಮ ಮಾತಿನ ವ್ಯಾಲ್ಯೂ ನಿಮ್ಗೆ ಗೊತ್ತಾಗಲ್ಲ. ಎಷ್ಟು ನಾಲೆಜ್ ಇದ್ರೂ ಮಾತಿನ ವ್ಯಾಲ್ಯೂ ತಿಳ್ಕೊಳ್ಳಿಲ್ಲ ಅಂದ್ರೆ ಏನು ಉಪಯೋಗ ಇದೆ? ಸೊ ಹೀಗೆ ನಮ್ಮ ಪ್ರತಿ ಮಾತು ಕೂಡ ಏನಾಗುತ್ತಂದ್ರೆ ಆ ಮಂತ್ರವಾಗಿರುತ್ತೆ ಧ್ಯಾನ ಮಾಡ್ತಾ ಮಾಡ್ತಾ. ಸೊ ಮಾತಿನ ಶಕ್ತಿನ ನಾವು ಹೆಚ್ಚು ಸಾಧನೆಯಿಂದ ತಿಳ್ ತಿಳ್ಕೊಂಡು ಅದನ್ನ ಸದ್ವಿನಿಯೋಗ ಮಾಡ್ಕೋಬೇಕು. ಆ ಮಾತನ್ನ ಸುಮ್ ಸುಮ್ನೆ ವೇಸ್ಟ್ ಮಾಡಬಾರ್ದು. ಎಷ್ಟು ಸಲ ಜ್ಞಾನಿಗಳು ಒಂದ್ಸಲ ಹೇಳ್ತಾರೆ, ಎದುರುಗಿಡೋರು ಕೇಳಿಲ್ಲ ಅಂದ್ರೆ ತಮ್ಮದೇ ವಾದ ಮಾಡಕತ್ರೆ ಮೌನವನ್ನ ಪಾಲಿಸ್ತಾರ ಅವ್ರು, ನಗ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು, ಇನ್ನು ಎದುರುಗಡೆ ವ್ಯಕ್ತಿಗೆ ಏನ್ ಹೇಳಿದ್ರು ಅರ್ಥ ಆಗಲ್ಲ ಅನ್ನೋ ಸ್ಟೇಜ್ ಬಂದಾಗ ಅವ್ರು ತಮ್ಮ ಮಾತು ಮತ್ತು ವಾಪಸ್ ಅವ್ರಿಗೆ ಎಕ್ಸ್ಪ್ರೆಷನ್ ಕೊಡಕ್ ಹೋಗಿ ತಮ್ಮ ಎನರ್ಜಿನ ಅವ್ರು ಹಾಳು ಮಾಡ್ಕೊಳ್ಳಲ್ಲ. ಯಾಕೆ ಅವ್ರಿಗೆ ಗೊತ್ತಾಗತ್ತೆ ಈ ವ್ಯಕ್ತಿ ತಿಳ್ಕೊಳ್ಳಲ್ಲ, ಅವ್ರಿಗೆ ಟೈಮ್ ಬಂದಾಗೆ ತಿಳ್ಕೊಳ್ತಾರ ಅವ್ರು, ಅಲ್ಲಿವರೆಗೂ ಅವ್ರು ಏನನ್ನೂ ತಿಳ್ಕೊಳ್ಳಲ್ಲ. ಅದಕ್ಕೆ ಅವ್ರು ಮನಸ್ಸಲ್ಲಿ ಪ್ರೇ ಮಾಡ್ಕೋತಾರೆ, ಇವ್ರು ಬೇಗ ಅರ್ಥ ಆಗ್ಲಿ, ಈ ಸತ್ಯ ತಿಳಿಲಿ, ಈ ಮಾರ್ಗ ತಿಳಿಲಿ ಅಂತ ಅರ್ ಪ್ರೇ ಮಾಡ್ತಾರೆ ವಿನಃ ಅವರು ವಾದ ಮಾಡ್ತಾ ಕೊಡಲ್ಲ ಅವ್ರ ಜೊತೆ. ಸೊ ಇವೆಲ್ಲ ಬೇಸಿಕ್ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು, ಇವೆಲ್ಲ ತಿಳ್ಕೊಳ್ಳೋ ಧ್ಯಾನದಿಂದ ಮಾತ್ರ ಸಾಧ್ಯ. ಈ ವಿಚಾರಗಳು ನನಗೂ ಕೂಡ ಗೊತ್ತಿರಲಿಲ್ಲ. ಧ್ಯಾನಕ್ಕೆ ಬಂದ್ಮೇಲೆ ಎಷ್ಟೋ ವಿಚಾರಗಳನ್ನು ತಿಳ್ಕೊಂಡಿದ್ದೀನಿ, ಎಷ್ಟೋ ವಿಷಯಗಳನ್ನು ತಿಳ್ಕೊಳ್ತಾ ಇದ್ದೀನಿ. ಧ್ಯಾನ ನಂಗೆ ಅದಕ್ಕೆ ಅವಕಾಶ ಮಾಡ್ಕೊಡ್ತಾ ಇದೆ. ಓಕೆ, ಈಗ ಇನ್ನೊಂದ್ಸಲ ಓದ್ ಹೇಳ್ಬಿಡ್ತೀನಿ ನಾ ಹೇಗೆ ಬರೆದಿದ್ದೀನಿ ಅಂತ. ಓಕೆ, ಮಾತು ಎಂಬುದು ಎಷ್ಟು ಶಕ್ತಿಯುತವಾದುದು. ನಿಜವಾಗಲೂ ನಮಗೆ ಮಾತಿನ ಶಕ್ತಿ ಅರ್ಥವಾಗುವುದು ಯಾವಾಗ ಎಂದರೆ ಅದು ಧ್ಯಾನದಿಂದ ಮಾತ್ರ. ಯಾವ ವ್ಯಕ್ತಿ ಧ್ಯಾನಿಯಾಗಿರುವನೋ ಅವನು ತನ್ನ ಮಾತಿನ ಮೇಲೆ ಹೆಚ್ಚು ನಿಯಂತ್ರಣವನ್ನ ಹೊಂದಿರುತ್ತಾನೆ ಮತ್ತು ಮೌನವನ್ನ ಪಾಲಿಸುತ್ತಾನೆ. ಆತ ಆಡುವಂತಹ ಪ್ರತಿ ಸಕಾರಾತ್ಮಕ ಅಥವಾ ನಕಾರಾತ್ಮಕ ಮಾತು ಪೂರ್ಣವಾಗುವುದು. ಹಳೆಯ ಕಾಲದಲ್ಲಿ ತಪಸ್ವಿಗಳು ಹತ್ತಿರ ಭಕ್ತರು ಮಾತನಾಡಲು ಯೋಚನೆ ಮಾಡ್ತಾ ಇದ್ರು, ಯೋಚಿಸುತ್ತಿದ್ದರು. ಏಕೆಂದರೆ ಅವರ ಮಾತಿನ ಶಕ್ತಿಯ ಅರಿವು ಅವರಿಗೆ ಗೊತ್ತಿತ್ತು. ಹಾಗಾಗಿ ಧ್ಯಾನಿಯ ಪ್ರತಿ ಮಾತು ಮಂತ್ರವಾಗಿರುತ್ತದೆ. ಈ ಮಾತಿನ ಶಕ್ತಿಯನ್ನ ನಾವು ಹೆಚ್ಚು ಸಾಧನೆಯಿಂದ ಸದ್ವಿನಿಯೋಗಗೊಳಿಸಿಕೊಳ್ಳಬೇಕಿದೆ. Thank you, thank you so much. ಇವೇನು ನಾನು ಕೆಲವಷ್ಟು ಬರೆದಿದ್ದೀನಿ, ನಾನು ಅನ್ನೋದು ಕೂಡ ಈಗೋ ಆಗುತ್ತೆ, ಇದು ನಾನು ಬರೆದಿಲ್ಲ, ಒಂದು ಶಕ್ತಿ ನನ್ನ ಮೂಲಕ ಬರ್ಸಿದೆ ಅಷ್ಟೇ. ನಾನು ಅದಕ್ಕೆ ಕನೆಕ್ಟ್ ಆಗಿದ್ದೀನಿ ಯೂನಿವರ್ಸಿಗೆ, ಅದು ನನ್ನ ಮೂಲಕ ಏನೋ ಒಂದು ಕೆಲಸನ ಮಾಡಿಸ್ತಾ ಇದೆ. ಅಂದ್ರೆ ನಾ ಏನು ಮಾಡ್ಬೇಕಾಗಿದೆಯೋ ಅದನ್ನ ಏನು ಕೊಡಬೇಕಾಗಿದೆ ಅದನ್ನು ಕೊಡಿಸ್ತಾ ಇದೆ, ಇದು ಯಾವ್ದು ನಾನು ಮಾಡ್ತಾ ಇಲ್ಲ. ಸೊ ಇದು ಇದು ಎಲ್ಲರಿಗೂ ತಲುಪಬೇಕು ಅನ್ನೋ ಉದ್ದೇಶಕ್ಕೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಸೊ ಡೈಲಿ ಒಂದೊಂದು ಹೇಳ್ತಾ ಬರ್ತಾ ಇದ್ದೀನಿ. ನಾನು ಶಾರ್ಟ್ ಆಗಿ ಬರೀತೀನಿ, ಅದನ್ನ ನಾನು ಹೇಳ್ತಾ ಬರ್ತಾ ಇದ್ದೀನಿ. ಸೊ ಅದನ್ನ ರೀಸೆಂಟ್ ಆಗಿ ಬುಕ್ ಕೂಡ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಆ ಬುಕ್ ಪಬ್ಲಿಷ್ ಆದ್ಮೇಲೆ ಖಂಡಿತವಾಗ್ಲೂ ಕೂಡ ಅದನ್ನ ನಾನು ನಿಮಗೆ ತಲುಪಿಸ್ತೀನಿ. ಸೊ ಯಾರೆಲ್ಲ ಆಲ್ರೆಡಿ ಈಗ ನೋಡ್ತಾ ಇದ್ದೀರೋ, ಡೈಲಿ ಕೇಳ್ತಾ ಇದ್ದೀರೋ, ಆ ಸೊ ಖಂಡಿತವಾಗ್ಲೂ ಆ ಬುಕ್ಕನ್ನೇ ತಗೋಬಹುದು. ಯಾಕಂದ್ರೆ ಅಲ್ಲಿ ನಾ ಈ ಡೈಲಿ ಇದನ್ನೇನು ಹೇಳ್ತಾ ಇದ್ದೀನಿ, ಧ್ಯಾನದಿಂದ ನಾ ಏನು ಆನ್ಸರ್ ನನಗೆ ಸಿಕ್ಕಿದೆ ಅದನ್ನೆಲ್ಲ ಬರೆದಿಟ್ಟಿದ್ದೀನಿ. ಇದು ತುಂಬಾ ಜನ ಯುವಕರಿಗೆ ಹೆಲ್ಪ್ ಆಗುತ್ತೆ, ಎಲ್ಲರೂ ಕೂಡ ಹೆಲ್ಪ್ ಆಗುತ್ತೆ. Okay, yes, thank you, thank you so much. ಮತ್ತೆ ನಾಳೆ ಇನ್ನೊಂದು ಆ ಧ್ಯಾನದಲ್ಲಿ ತಿಳ್ಕೊಂಡಿರುವಂಥ ವಿಷಯದ ಬಗ್ಗೆ ಮಾತಾಡ್ತೀನಿ.